ಗೈಸ್, ಈಗ ನಾವು ಡೋಬ್ಲಾಗಲ್ಲಿ ಹೊಂಟಿವಿ. ಇಲ್ಲಿ ನಮ್ಮ ಕಾಂತ. ಏ ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಇವತ್ತ ಹೇಳಿದ್ನಲ್ರಿ ನಿಮ್ಗೆ ಮೊನ್ನೆ ಬಿಜಾಪುರಕ್ಕೆ ಹೋಗ್ತೀನಿ ಅಂತ ಹೇಳಿ, ಬಿಜಾಪುರಕ್ಕೆ ಹೊಂಟಿವಿ. ಯಾರು ಇವ ನಮ್ಮ ಮತ್ತ ಬೈ. ಈಗ ಎಲ್ಲಿದೀವಿ ಅಂದ್ರೆ ಕರೆಕ್ಟಾಗಿ ಸಿಂದಗಿ ಬಿಡಾಕತ್ತೀವಿ. ಈಗ ಟೈಮ್ ಎಷ್ಟಾಗಿದೆ? 4:47, ಇದು 4:57 ಆಗ್ಯದ. ಬರ್ರಿ ನಿಮ್ಗೆ ಹೋಗ್.
ಅಲ್ಲಿ ಮತ್ತು ನಮ್ಮ ಬೋಬುಗ 300 ರೂಪಾಯಿದು ಎನರ್ಜಿ ಡ್ರಿಂಕ್ ಕುಡಿಸ್ಕರಿ ನಾವು ಹೊಂಟೇವ್ರಿ ಸೀದಾ ಬಿಜಾಪುರ ಕಡೆ. ಗೈಸ್, ಫುಲ್ ವೆದರ್ ಅಂತೂ ಮಳಿ ಬರೋ ಸಿಚುವೇಶನ್ದಾಗ ಅದ ರೀ. ಹೇಳಕ್ ಬರಲ್ರಿ ಮುಂದೇನು ಮಳೆ ಆದ ಹೆಂಗ ಅಂತೇಳಿ. ನೋಡ್ಬೋದು ನೀವು ಯಾವ ಥರ ಅದ ಅಂತೇಳಿ.
ಭಾಳ ಕೋಲ್ಡ್ ಎಲ್ಲ ಅದಿತ್ತು, ಅದಕ್ಕೆ ಇಲ್ಲಿ ಚಾ ಕುಡಿಯ ಮತ್ತೆ ಸ್ಟಾಪ್ ಹಾಕಿದ್ರಿ ಕನ್ನೋಳಿ ದಾಟಿಂದ. ಮತ್ತ ಏನ ಹೋಗ್ಬೇಕು, ಬರ್ರಿ. ಮತ್ತ ಫ್ರೆಂಡ್ಸ್ಗಳೆಲ್ಲ ಫೋನ್ ಮಾಡಿ ಕರಾಕತ್ತಾರ, ಬರ್ರಿ ಅಂತೇಳಿ.
ಗೈಸ್, ಫೈನಲಿ ಬಂದೆ ನೋಡ್ರಿ, ಬಿಜಾಪುರ ಎಂಟ್ರಿ ಎಲ್ಲಾಗತ್ತೇವು. ಬೈಪಾಸ್ ಬಲ್ಲಿ ಇದೀವಿ ಈಗ. ಈಗ ನಮ್ಮ ಫ್ರೆಂಡ್ಸ್ ರೂಮಿಗೆ ಹೋಗಿ ಅಲ್ಲಿಂದ ಸ್ವಲ್ಪ ರೆಡಿಯಾಗಿ ಆ ಕಡೆ ಗಾಂಧಿ ಚೌಕ್ ಹೋಗ್ಬೇಕ್ರಿ.
ಗೈಸ್, ರೂಮಿಗೆ ಬಂದೆ ನೋಡ್ರಿ. ಈಗ ಸ್ವಲ್ಪ ಫ್ರೆಶ್ ಹಾಕಿರಿ ಗಾಂಧಿ ಚೌಕ್ ಕಡೆಗೆ ಹೋಗ್ಬೇಕು. ಹುಡುಗರು ಅಲ್ಲೇ ಇರುತ್ತೆ ಬಾ ಅಂದ್ರ. ನೋಡ್ಬೋದು ನೀವು ನಮ್ಮ ಹುಡುಗರು ರೂಮ್ ಯಾವ ಥರ ಅದ ಅಂತ.
ಬಿಜಾಪುರ ಅಂತೂ ಇವತ್ತು ಫುಲ್ ಅಂದ್ರೆ ಫುಲ್ ರಶ್ ಅದ್ರಿ ಗಣಪತಿ ಸಂಬಂಧ. ನೋಡ್ಬೋದು ನೀವು ಯಾವ ಥರ ಟ್ರಾಫಿಕ್ ಅದತ್ತೆ. ಈಗ ಬಸ್ ಸ್ಟ್ಯಾಂಡ್ ಬಲ್ಲಿ ಇದೀವಿ ನಾವು. ಅಲ್ಲಿಂದ ಮೀನಾಕ್ಷಿ ಚೌಕ್ನಾಗ ಗಾಡಿ ಪಾರ್ಕ್ ಮಾಡಕ್ರಿ ನಾವು ಗಾಂಧಿ ಚೌಕಿಗೆ ಹೋಗ್ ಮತ್ತಕ್ಕೆ ಹೊಂಟೇವ್ರಿ. ಅಲ್ಲಿಂದ ಇನ್ನ ಯಾವ ಗಣಪತಿ ಬಂದಿದ್ದಿಲ್ಲ. ಮತ್ತೆ ನಮ್ಮ ದೋಸ್ತ್ ಫೋನ್ ಮಾಡಿದ್ರಿ, ಬಾ ಮೀನಾಕ್ಷಿ ಚೌಕಿಗೆ ಅಂತ.
ಬಂದಾರಿ, ಮತ್ತ ಅವನಿಗೆ ಮೀಟ್ ಆದೇರಿ. ಮತ್ತೆ ಮತ್ತೆ ಹಲೋ, ಇಲ್ಲಿ ನಮ್ಮ ಕಾಂತು ಬೈನು ಅದಾನ.
ಮೀನಾಕ್ಷಿ ಚೌಕಿಗೆ ಬಂದಿವಿ. ಮತ್ತು ಅಲ್ಲಿಂದ ಬೈಕ್ಗಳು ಏನ ಗಣಪತಿ ಬರೋದು ಲೇಟ್ ಆದ, ಒಂದು ರೌಂಡ್ ತಿರ್ಗಾಡ್ ಬರೋಣ ಬರ್ರಿ ಅಂತಂದ್ರೆ ಮತ್ತೆ ಬೈಕ್ ತೊಗೊಂಡ್ಕಿರಿ ಬಿಜಾಪುರ ರೌಂಡ್ ಹೊಡ್ಯಾಕತ್ತೇವ್ರಿ.
ಗಾಯ್ಸ್, ಇವಾಗ ಊಟ ಮಾಡಿ ಗಾಂಧಿ ಚೌಕ್ ಕಡೆಗೆ ಹೊಂಟಿವಿ. ನಮ್ಮ ಬೈ ನೋಡಿರ್ಬೇಕು ಇವನಿಗೆ. ಈಗ ನಮ್ಮೆಲ್ಲ ಬಾಯ್ಸ್ಗಳಗ ಹೊಂಟ್ರ ಅನ್ಕೋತ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಎಲ್ಲ ನಮ್ಮ ಬೈಗಳ್ರಿ.
ಅಲ್ಲಿನ ಸೌಂಡಿಗೆ ನಮ್ಮ ಹುಡುಗರಿಗೆ ತಡ್ಕೊಳಕ್ಕೆ ಆಗಲ್ಲ ಆಗ್ಯದ್ರಿ. ಜನ ಅಂತೂ ನೀವು ಕೇಳೇ ಬೇಡ್ರಿ. ನೋಡ್ರಿ ಎಷ್ಟು ಮಂದಿ ಅದಾರ ಅಂತ ಹೇಳಿಕಿರಿ. ಇಲ್ಲಿಂದ ದರ್ಬಾರ್ ಗಲ್ಲಿದು ಗಣಪತಿ ಹೊಂಟಿತ್ರಿ. ನಮ್ಮ ಹುಡುಗರು ಕುಣಿಲಕ್ ಚಲೋ ಮಾಡೇ ಬಿಟ್ರು ನೋಡ್ರಿ. ಅಲ್ಲಿಂದ ನಮ್ಮ ಊರನ ಒಬ್ಬ ನಮ್ಮ ದೋಸ್ತ ಸಿಕ್ಕ ನೋಡ್ರಿ. ನಮ್ಮ ಮಹೇಶ್ ಅಣ್ಣಂತ್ರ ಪೂರಾ ರೊಚ್ಚಿಗೆದ್ದು ಕುಣ್ಲಾತ ನೋಡ್ರಿ. ನಿಮ್ಮ ಬೈಗೆ ಅಷ್ಟೊಂದೇನು ಡ್ಯಾನ್ಸ್ ಬರಲ್ರಿ, ಅಂದ್ರೂ ಸುಮ್ಮ ಕುಣ್ಯಾದ್ರಿ ಒಟ್ಟ.
छत्रपती शिवाजी महाराज की जय! जय श्रीराम!
ನಮ್ಮ ಬಸನಗೌಡ್ರದು ಸಾಂಗ್ ಕೇಳ್ರಿ.
The king of BJP, Guru of BRP, Shri Atal Bihari Vajpayee ji.
त्वमेव माता च पिता त्वमेव, त्वमेव बन्धुः च
Everybody say, everybody say, Bharat माता की. याचा जागा आहे. स्वतःसाठी नसला तरी हिंदू धर्मासाठी जीव आहे आणि हीच श्री बसनगौडा पाटील यांची शान आहे. Everybody say,
ನೋಡ್ರಿ ಗಾಯ್ಸ್, ಎಷ್ಟು ದೊಡ್ಡದ ಗಣಪತಿ ಇಲ್ಲಿದು. ಅಲ್ಲಿಂದ ನಮ್ಮ ಹೈಸ್ಕೂಲ್ ದೋಸ್ತರು ಸಿಕ್ಕ್ರಿ ಎಲ್ಲ.
DJ Kartik in the
बोले अब तो यारा, अपना जहां है सबसे प्यारा।
ಅಲ್ಲಿಂದ ಸಿದ್ದೇಶ್ವರ ಗುಡಿಗೆ ಹೋಗಕತ್ತ ಪ್ಲಾನ್ ಐತ್ರಿ, ಹೊಂಟೇವ್ ನೋಡ್ರಿ.
ಹಾಯ್ ಗಾಯ್ಸ್, ನಾವು ಹೊಂಟಿದ್ದೇವೆ ಗಣಪತಿ. ಬರ್ರಿ, ನೀವು ಬರ್ರಿ. ಮನೆಗಿದ್ದೇನ ಎತ್ತಿದೇನು? ಬರ್ರಿ ಬಿಜಾಪುರಕ್ಕೆ ಬರ್ರಿ. ಗಣಪತಿ ನೋಡಕ ಜೀವನದಾಗ ಬರ್ರಿ. ನಾಯಿಗೆ ನಾಯಿ ಒಂದಿನ ಆತು, ಬರ್ರಿ.
ಮುಗೀತು ಇವತ್ತಿ. ಗಾಯ್ಸ್, ಈಗ ನಾವು ಡೋಬ್ಲಾಗಲ್ಲಿ ಹೊಂಟಿವಿ. ಏನ ಇಲ್ಲೇ ಇದ್ದೀವಿ, ಈಗ ಹೋಗ್ತೀವಿ. ಇಲ್ಲಿ ನಮ್ಮ ಕಾಂತ, ಮಹೇಶ್ ಅಣ್ಣ, ಸುಪ್ಪಿ ಅಣ್ಣ, ನಮ್ಮ ದೇವಣ್ಣ, ಬಾವೆ, ಅಲ್ಲಿ ಇಬ್ರು ಬೇಕ್ರಿ ಹೋಗ್ಯಾರ. ಅಲ್ಲಿ ಇದಕ್ಕಿನ್ನ ಮಸ್ತ್ ಡಿಜೆ ಅದ, ನಿಮ್ಗೆ ತೋರಿಸ್ನತ್ತ ಬರ್ರಿ.
ಯಾವ ಕಡೆ ಹೋದ್ರ ಆ ಕಡೆ ಎಲ್ಲ ಬರೀ ಡಿಜೆ ಗಣಪತಿನ ನೋಡ್ರಿ. ನಮ್ಮ ಹುಡುಗರಿಗೆಲ್ಲ ದೊಡ್ಡ ಡಿಜೆ ಬಲ್ ಕುಂದ್ರ ಸಾಕಾಗಿ ಸಣ್ಣ ಡಿಜೆ ಬಲ್ ಬಂದಾರ ನೋಡ್ರಿ.
ನಮ್ಮ ಬೈ ಅಂತೂ ಪೂರಾ ರೊಚ್ಚಿಗದ ನೋಡ್ರಿ. ಗಾಯ್ಸ್, ಇವಾಗ ತೋರಿಸ್ತೀನಿ ನೋಡ್ರಿ ನಿಮ್ಗೆ ಡೋಬ್ಲೆಗಲ್ಲಿ ಡಿಜೆ ನೋಡ್ರಿ ಹೆಂಗದ ಅಂತೇಳಿ.
दुश्मन भी होगा ना तू, तब भी मेरा रूप देखने आजा।
ಗಾಯ್ಸ್, ಮೂರು ಡಿಜೆ ಒಂದೇ ಕಡೆಗೆ ಸೇರಿಬಿಟ್ರು. ಎಲ್ಲಿಂದ ಕಾಂಪಿಟೇಷನ್ ನೋಡ್ರಿ ಚಲೋ ಆಗ್ಬಿಡ್ತು, ಕಿವಿನೇ ತೂತ್ ಬಿದ್ದು ಹೋದ್ರಿ. ಗಾಯ್ಸ್, ಅಲ್ಲಿಂದ ನನ್ನ ಮೊಬೈಲ್ ಸ್ವಿಚ್ ಆಫ್ ಆಯ್ತು ರೀ. ಅದಾದ್ಮೇಲೆ ಇನ್ಸಿಡೆಂಟ್ ಐತ್ರಿ ಅದು. ಡೋಬ್ಲೆಗಲ್ಲಿ ಡಿಜೆ ಮೇಲೆ ಒಂದು ಕರೆಂಟ್ ಹತ್ತಿಕೆರೆ ಒಬ್ಬ ವ್ಯಕ್ತಿ ಸಾವನ್ನಪ್ಪಿದ. ಹಿಂಗಾಗಿ ಸ್ವಲ್ಪ ಎಲ್ಲ ಡಿಜೆಗಳು ಬಂದ್ ಮಾಡಿಕೆ ಆಮೇಲೆ ಗಣಪತಿಗಳೆಲ್ಲ ಒಯ್ದರು. ಅಲ್ಲಿಂದ ನಾವು ಕಾಂಪಿಟೇಷನ್ ನೋಡ್ಲಾರ್ದೆ ಹಂಗೆ ಮನೆಗೆ ಹೊಂಟೇವ್ರಿ. ಇಲ್ಲಿಗೆ ಈ ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಆದ್ರೆ ನಿಮ್ಗೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.